ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ತರ್ತಿರುವಂಥ ಕತೆ ರಾಮನ ಜನ್ಮಭೂಮಿಯ ರಹಸ್ಯ. ನಮಗೆಲ್ಲರಿಗೂ ಗೊತ್ತು ರಾಮನು ಅಯೋಧ್ಯೆಯಲ್ಲಿ ಜನಿಸಿದ್ರು ಅಂತ. ಆದರೆ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂಥ ಪ್ರಶ್ನೆ ಏನಂದರೆ, ನಿಜವಾಗಿಯೂ ರಾಮನು ಭೂಮಿಯಲ್ಲಿರುವ ಅಯೋಧ್ಯೆಯಲ್ಲೇ ಜನಿಸಿದ್ರ? ಇಲ್ಲ ಇದಕ್ಕೆ ಇನ್ನೂ ಆಳವಾದ ಪೌರಾಣಿಕ ಆಧ್ಯಾತ್ಮಿಕ ಅರ್ಥವಿದೆಯಾ? ವಾಲ್ಮೀಕಿ ರಾಮಾಯಣದ ಪ್ರಕಾರ ದಶರಥ ಮಹಾರಾಜನಿಗೆ ತೀವ್ರ ಸಂಕಟ, ಅಂದರೆ ಮಕ್ಕಳಿರಲಿಲ್ಲ. ಅವರು ಋಷಿ ಋಷ್ಯಶೃಂಗನ ಸಲಹೆ ಮೇರೆಗೆ ಪುತ್ರಕಾಮೇಷ್ಟಿ ಯಜ್ಞ ಮಾಡುತ್ತಾರೆ. ಆ ಯಜ್ಞದಲ್ಲಿ ಅಗ್ನಿದೇವರು ಪಾಯಸವನ್ನು ನೀಡುತ್ತಾರೆ. ಅದನ್ನು ದಶರಥನು ತ್ರೈರಾಣಿಗಳಿಗೆ ಹಂಚುತ್ತಾರೆ. ತ್ರೈರಾಣಿಗಳೆಂದರೆ ದಶರಥ ಮಹಾರಾಜನ ಮೂವರು ಪತ್ನಿಯರು. ಈ ಪಾಯಸದಿಂದ ರಾಮ, ಲಕ್ಷ್ಮಣ, ಭರತ ಹಾಗೂ ಶತ್ರುಘ್ನರು ಜನಿಸುತ್ತಾರೆ. ಇದು ನವಮಿ ದಿನ, ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ, ಮಧ್ಯಾಹ್ನ 12 ಗಂಟೆ ಪುನರ್ವಸು ನಕ್ಷತ್ರವಾಗಿತ್ತು. ಆ ಕಾಲದಲ್ಲಿ ಅಯೋಧ್ಯೆಯು ಬಹುಪ್ರಸಿದ್ಧವಾದ ರಾಜಧಾನಿಯಾಗಿತ್ತು. ರಾಮನು ಅಲ್ಲಿನ ರಾಜಕುಮಾರನಾಗಿದ್ದ. ಆದರೆ ಕೆಲ ಪುರಾಣಗಳು ಹೇಳುತ್ತವೆ, ಈ ಅಯೋಧ್ಯೆಯ ಶಬ್ದದ ಅರ್ಥವೇ ಯುದ್ಧವಿಲ್ಲದ ಸ್ಥಳವೆಂದು. ಇದು ಭೌತಿಕ ಲೋಕವಲ್ಲ, ದೈವಿಕ ಲೋಕವಾಗಿರಬಹುದೆಂದು ಅಭಿಪ್ರಾಯವಾಗಿದೆ. ವಿಷ್ಣು ಪುರಾಣ, ಭಾಗವತ ಪುರಾಣ ಮತ್ತು ಇನ್ನಷ್ಟು ಗ್ರಂಥಗಳು ಹೇಳುತ್ತವೆ ರಾಮನು ವಿಷ್ಣುವಿನ ಏಳನೆಯ ಅವತಾರವೆಂದು. ಆದರೆ ವಿಷ್ಣು ಭೂಮಿಗೆ ಬರೋ ಕಾರಣವೇನು? ಭಗವಾನ್ ಆತ್ಮೀಯ ದೇವತೆಗಳ ಸಂಕಟ ನೋಡಿ ಭೂಮಿ ಮೇಲೆ ಧರ್ಮ ಸ್ಥಾಪನೆಗಾಗಿ ಮಾನವ ರೂಪದಲ್ಲಿ ಬರಬೇಕಾಯಿತು. ಇಲ್ಲಿ ದೈವಿಕ ಅಯೋಧ್ಯೆ ಎಂಬ ಸಂಶಯ ಬರುತ್ತದೆ. ಕೆಲವರ ನಂಬಿಕೆಗೆ ಪ್ರಕಾರ ರಾಮನು ಜಮೀನಿನಲ್ಲಿ ಜನಿಸಿದ್ರು ಅಂತ. ಅಲ್ಲ, ಅದು ದೇವತೆಯ ಲೋಕದಲ್ಲಿ ಅಯೋಧ್ಯೆ ಎನ್ನುವ ಒಂದು ದಿವ್ಯ ಸ್ಥಳ. ಅದು ವೈಕುಂಠದ ಒಂದು ಭಾವಮಯ ಅಭಿವ್ಯಕ್ತಿ. ಇದು ಯಾವ ರೀತಿಯ ಅಯೋಧ್ಯೆ? ಪೌರಾಣಿಕ ಲಿಪಿಗಳ ಪ್ರಕಾರ ಈ ಅಯೋಧ್ಯೆ ಏಳಾರು ಮೋಕ್ಷದ ದ್ವಾರಗಳನ್ನು ಒಳಗೊಂಡಿದ್ದವಂತೆ. ಇನ್ನೊಂದು ಆಸಕ್ತಿದಾಯಕ ವಿಷಯವೇನೆಂದರೆ ರಾಮನ ಜನ್ಮ ಜಾತಕ.
ಬೃಹತ್ ಸಂಹಿತೆ ಮತ್ತು ಇನ್ನಷ್ಟು ಶಾಸ್ತ್ರಗಳು ವಿವರಿಸುತ್ತವೆ, ರಾಮನು ಪುನರ್ವಸು ನಕ್ಷತ್ರದಲ್ಲಿ ಕಾರ್ಕಾಟಕ ಲಗ್ನದಲ್ಲಿ ಸೂರ್ಯನ ಉಚ್ಚಸ್ಥಾನದ ಸಮಯದಲ್ಲಿ ಜನಿಸಿದ್ರು ಅಂತ. ಆಗಿನ ಗ್ರಹಚಾರ ಹೀಗೆ ಇತ್ತು. ಸೂರ್ಯನು ಮೇಷದಲ್ಲಿ, ಚಂದ್ರನು ಕರ್ಕಾಟಕದಲ್ಲಿ, ಮಂಗಳನು ಮಕರದಲ್ಲಿ, ಬುಧನು ಕನ್ಯೆಯಲ್ಲಿ, ಗುರುನು ಕರ್ಕಾಟಕದಲ್ಲಿ, ಶುಕ್ರನು ಮೀನಿನಲ್ಲಿ, ಶನಿಯು ತುಲೆಯಲ್ಲಿ, ಹೀಗೆ ಎಲ್ಲವೂ ಉಚ್ಚಸ್ಥಾನಗಳಲ್ಲಿ ಇದ್ದವು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇಂಥ ಗ್ರಹಸ್ಥಿತಿಗಳು ಸಂಭವಿಸೋದು ಲಕ್ಷ ಕೋಟಿ ವರ್ಷದಲ್ಲಿ ಒಂದೇ ಬಾರಿ. ಇಂತಹ ಸಮಯದಲ್ಲಿ ಜನಿಸೋದು ಇದು ವಿಪರೀತ ದೈವಿಕ ಸಂದರ್ಭ ಎಂದು. ಇತ್ತೀಚಿನ ಸಂಶೋಧಕರು ಖಗೋಳಶಾಸ್ತ್ರದ ಮೂಲಕ ರಾಮಾಯಣದ ಘಟನೆಗಳನ್ನು ಹೋಲಿಸಿ ರಾಮನ ಜನ್ಮ ದಿನಾಂಕವನ್ನು ಕ್ರಿಸ್ತಶಕ ಪೂರ್ವ 5114 ಎಂದು ನಿರ್ಧರಿಸಿದ್ದಾರೆ. ನಕ್ಷತ್ರಗಳು ಮತ್ತು ಗ್ರಹಗಳ ಸ್ಥಿತಿ ಕಂಪ್ಯೂಟರ್ ಸಿಮ್ಯುಲೇಷನ್ ಮೂಲಕ ಮ್ಯಾಚ್ ಆಗಿದೆ. ಅಂದರೆ ರಾಮನು ಇತಿಹಾಸದಲ್ಲಿದ್ದರಾ? ಇದನ್ನು ಇನ್ನೂ ಶತಮಾನಗಳಿಂದ ಪಂಡಿತರು, ವಿಜ್ಞಾನಿಗಳು ಚರ್ಚಿಸುತ್ತಾನೇ ಇದ್ದಾರೆ. ಇವೆಲ್ಲದರ ನಡುವೆ ಒಂದು ನಿತ್ಯ ಸತ್ಯ: ರಾಮನು ನಮ್ಮ ನಂಬಿಕೆಯಲ್ಲೇ ಬದುಕುತ್ತಿದ್ದಾರೆ. ಅವರು ದೈವಿಕರು, ಧರ್ಮದ ಪ್ರತೀಕರು, ನಂಬಿಕೆಯ ಆಧಾರರು. ಅವರು ಎಲ್ಲಿ ಜನಿಸಿದ್ರು ಎಂಬುದನ್ನು ತಿಳಿಯಲು ಯತ್ನ ಮಾಡುವುದಕ್ಕಿಂತ ಅವರು ನಮ್ಮೊಳಗೆ ಹೇಗೆ ಬದುಕಿದ್ದಾರೆ ಎಂಬುದನ್ನು ಅರಿಯುವುದು ಮಹತ್ವವಾದದ್ದು. ಅಯೋಧ್ಯೆ ನಮಗೆ ಒಂದು ಸ್ಥಳವಲ್ಲ, ಅದು ನಮ್ಮ ಮನಸ್ಸಿನ ಭಕ್ತಿಯ ಮಂದಿರ. ಸತ್ಯಯುಗದಲ್ಲಿ ವಿವಿಧ ಗ್ರಹಗಳ ದೇವರು ಹಾಗೂ ರಾಕ್ಷಸರ ಮಧ್ಯೆ ಯುದ್ಧ ನಡೆದವು. ತ್ರೇತಾಯುಗದಲ್ಲಿ ಒಂದೇ ಗ್ರಹದಲ್ಲಿ ವಾಸಿಸುತ್ತಿದ್ದ ದೇವರು ಮತ್ತು ಅಸುರರ ಮಧ್ಯೆ ಯುದ್ಧ ನಡೆದವು. ಅಂದರೆ ಅಯೋಧ್ಯೆಯಿಂದ ರಾಮ ಹಾಗೂ ಲಂಕೆಯ ರಾವಣನ ಮಧ್ಯೆ ಯುದ್ಧ ನಡೆಯಿತು. ದ್ವಾಪರ ಯುಗದಲ್ಲಿ ಒಂದೇ ಕುಟುಂಬದಲ್ಲಿರುವ ಜನರ ಮಧ್ಯೆ ಯುದ್ಧಗಳು ನಡೆದವು. ಅಂದರೆ ಪಾಂಡವರು ಮತ್ತು ಕೌರವರ ಮಧ್ಯೆ. ಕಲಿಯುಗದಲ್ಲಿ ಯುದ್ಧಗಳು ನಮ್ಮೊಳಗೆ ನಡೆಯುತ್ತಿವೆ. ರಾಮನು ನಮ್ಮ ಆತ್ಮವಾದರೆ ಸೀತೆಯು ನಮ್ಮ ಮನಸ್ಸು. ಹನುಮಾನ್ ನಮ್ಮ ಜೀವಶಕ್ತಿಯಾದರೆ ರಾವಣನು ನಮ್ಮ ಅಹಂ. ಅಹಂ ಮನಸ್ಸನ್ನು ಆವರಿಸಿಕೊಂಡಾಗ ನಮ್ಮ ಆತ್ಮವು ಪ್ರಕ್ಷುಬ್ಧಗೊಳ್ಳುತ್ತದೆ. ಮನಸ್ಸು ಮತ್ತು ಆತ್ಮವನ್ನು ಸಮನ್ವಯಗೊಳಿಸಲು ಧ್ಯಾನ ಮಾಡಿ ಉಸಿರಾಟದ ಮೂಲಕ ನಮ್ಮ ಮನಸ್ಸು ಮತ್ತು ಆತ್ಮವನ್ನು ನಿಯಂತ್ರಿಸಬಹುದು. ರಾಮ ಮತ್ತು ಸೀತೆ ಒಂದಾದರೆ ಅಹಂ ನಾಶವಾಗುತ್ತದೆ.
ಇದಾಗಿತ್ತು ನಮ್ಮ ಇವತ್ತಿನ ವಿಶೇಷ ವಿಡಿಯೋ. ಇನ್ನೂ ಇಂಥ ದೈವಿಕ ಪಾಠಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಜೈ ಜೈ ಶ್ರೀರಾಮ್.